ಲೇ, ನೀನ್ ಯಾಕ ಕುಡಿತಿದ್ಯಾ?
ಕುಡಿಲಿ ಬಿಡಿ.
ಏ ಆಮೇಲೆ
ಯುವ, ನೀವು ಸುಮ್ಮನಿರಿ. ಪಾಪ ಹುಡುಗ ತುಂಬಾ ಕಷ್ಟಪಟ್ಟಿದ್ದಾನೆ. ಕುಡೀರಿ ಬ್ರೂಸ್ಲಿ, ಇನ್ನೊಂದು ಪೆಗ್ ಎತ್ಕೊಳ್ಳಿ.
Thanks. ಅಲ್ಲ ಭಯ್ಯ, ಕಪಾಳು ಕೊಡಿಸ್ತೀನಿ ಅಂತ ಹೋಗ್ಬಿಟ್ಟು ಅವಳ ಕೈಲಿ ಕಪ್ಪೈ ತಿರ್ಸ್ಕೊ ಬಂದಿದೀಯಲ್ಲ.
ಹೋಗ್ಬೇಕಾದ್ರೆ ನಾನು ಖಡಕ್ಕಾಗಿ ಕದರಾಗೆ ಹೋದೆ, ಬಟ್ ವೆದರ್ ಸಪೋರ್ಟ್ ಮಾಡಲಿಲ್ಲ. ಅವಳು ಮುಂದೆ ಕೂತ್ಕೋತಿದ್ದಂಗೆ ಸೈಲೆಂಟ್ ಆಗ್ಬಿಟ್ಟೆ. ಬ್ರೂಸ್ಲಿ, ಅವಳ ಮುಖದಲ್ಲೇನೋ ಮ್ಯಾಜಿಕ್ ಇದೆ ಬ್ರೂಸ್ಲಿ.
ಅದು ಮ್ಯಾಜಿಕ್ ಅಲ್ಲ ಭಯ್ಯ, ಲವ್ ಅಲ್ಲಿರೋ ಲಾಜಿಕ್ಕು. ಈ ಲವ್ ಅನ್ನೋ ಮ್ಯಾಟ್ರು ಹಾರ್ಟ್ ಒಳಗಡೆ ಎಂಟ್ರ್ ಆಗ್ಬಿಟ್ರೆ ದೊಡ್ಡ ದೊಡ್ಡ ಪಂಟ್ರಗಳೆಲ್ಲ ಸೈಲೆಂಟ್ ಆಗ್ಬಿಟ್ಟವ್ರೆ.
ಹಾ
ಹಾ.
ಯಾವ ಹುಡುಗಿ ಬಗ್ಗೆ ಮಾತಾಡ್ತಿದ್ದೀರಾ? ಬೆಳಗ್ಗೆ ಫೀಲ್ಡಿಗೆ ಬಂದು ಠಾಟ ಮಾಡಿ ಹೋದ್ಲಲ್ಲ, ಆ ಹುಡುಗಿನ?
ನೂರಮ್ಮ, ಕೂಲಿಂಗ್ ಗ್ಲಾಸ್ ಹಾಕೊಂಡು ಖರಾಬಾಗಿ ಭಾಷಣ ಮಾಡ್ಕೊಂಡು ಕಳೆದೋಗಿದ್ದೀರಾ ಅನ್ಕೊಂಡ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಈ ಎಲ್ಲ ಕಡೆ ಒಂದ್ ಕಣ್ಣು ಇಟ್ಟಿರ್ತೀರಾ?
ಲವ್ ಮ್ಯಾಟ್ರ್ ಡೀಲ್ ಮಾಡಬೇಕು ಅಂದ್ರೆ ಹೇಳಿ ಯುವ, ಹುಡುಗಿನ ಎತ್ತಾಕೊಂಬಂದು ಮದುವೆ ಮಾಡಿಸೋಣ.
ಏ ಎತ್ತ ಕಂಡೋಗ ಸೀನೇ ಇಲ್ಲ. ನಮ್ ಬಯ್ಯ ಹ್ಞೂ ಅಂದ್ರೆ ಸಾಕು, ಅವಳೇ ಎತ್ತಕೊಂಡು ಹೋಗ್ಬಿಡ್ತಾಳೆ. <laughs> Deep love.
Bruce Lee, ನೀವ್ ಯಾವ್ದಾದ್ರೂ ಹುಡುಗಿನ ಲವ್ ಮಾಡಿದ್ದೀರಾ?
ಅಯ್ಯೋ, ನಮ್ಮ ಮನ್ಸೊಳಗೆ ಯಾರನ್ನೂ ಬಿಟ್ಕೊಂಡಿಲ್ಲ, ಬರೀ ಮಸಾಜ್ ಅಷ್ಟೇ.
ಬ್ರೂಸ್ಲಿ, ನಾವ್ ಎಲೆಕ್ಷನ್ ಅಲ್ಲಿ ಗೆದ್ಮೇಲೆ ನಿಮ್ಮನ್ನ ಬ್ಯಾಂಕ್ ಹಾಕಿ ಕಳಿಸ್ತೀವಿ. ಅಲ್ಲಿ ಎಲ್ಲ ಥರದ ಮಸಾಜು ಮಾಡಿಸ್ಕೊಳ್ಳಿ.
ಅಮಿಕಂಗ್ ಕೂತ್ಗಳಲ್ಲಿ ನಿನ್ ಗೆದ್ರೆ ತಾನೆ.
ಏ ಕ್ಯಾ ಬೋಲಾ ಕ್ಯಾ ಬೋಲಾ ತೂ? ಏನ್ ಹೇಳ್ದೆ ನೀನು? ಫಿರ್ ಸೆ ಬೋಲ್ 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 ಫಿರ್ ಸೆ ಬೋಲ್.
ಯಾರೇ?
ಸಾದತ್, ಹುಡುಗ ಕುಡಿದ್ರೆ ರಾಂಗು ಅಂತ ಹೇಳ್ದೆ ತಾನೆ. ಬೇಡ ಅಂದ್ರು ಕುಡ್ಸಿದೀರ. ನಮ್ಮ ಹುಡುಗ ತಡ್ಕೋಬೇಕು.
ಏಯ್ ಚುಪ್.
ಏಯ್ 100 ಅಮ್ಮನ್ ಭಾಷಣ ಮಾಡ್ಬೇಕಾರೆ ಬದಲಾಯಿಸ್ಬಿಡ್ತೀನಿ ಬದಲಾಯಿಸ್ಬಿಡ್ತೀನಿ ಅಂತಿದ್ದಲ್ಲ, ಏನ ಬದಲಾಯಿಸ್ತೀಯ ಬದ್ನೆಕಾಯಿ? ಮೊದ್ಲು ಡೈಲಿ ನೀನ್ ಹಾಕೊಳ್ಳ ಕಾಚ ಬದಲಾಯಿಸಲೇ ಗುಲ್ಡು.
ಏಯ್ ಚುಪ್ ಕರೋ ಸಾಲೆ, ಕಿತ್ನಾ ಬಾತ್ ಕರ್ತಾ ಹೈ, ಸಾಲೆ.
ಏಯ್ ಬಟ್ ಬಟ್ ಬಟ್
ಏಯ್, ಇಳ್ಸ ಕೆಳಗೆ. ಯಾರ ಹತ್ರ ಕೊಡ್ತಿದ್ಯಾ ಶೋಗಳನ್ನ? ನೋಡಿದೀನಿ, ಇಳ್ಸೋ ನಿಚಾರ.
ಏಯ್ ಯುವಾಜಿ, ಸಾರಿ ಸಾರಿ
ಏಯ್ ರೊಕ್ಕ ನೀಚೆ ಗೊತ್ತಾ ನಮ್ ಬೈ ಬಗ್ಗೆ?
Sorry.
You don't see Discovery Channel. Raja ಹುಲಿ ಬೇಟೆ ಆಗ್ಬಿಡ್ತದೆ.
ಏಯ್ बेटर बैठ बैठ देने दो।
ಬೈಟ ತೆಗಿತಾನಲ್ಲಿ.
वो पागल कुत्ते के साथ मत लड़ना। मार तुम साल। ए बैठ रहे हराम ज़ादा।
ಏಯ್, ಕ್ಯಾ ಬೋಲಿಯೇ ತೂ? ಮೇ ಪಾಗಲ್ ಕುತ್ತಾ? ಕುತ್ತೆ पागल कुत्ता नहीं, पमरियन बोला, पमरियन।
तो मेरी
अयो, अरे ओ सांबा, कितने आदमी थे बोल?
बोल। दो दो आदमी
दो।
1 2 3 4.
सरकार।
ಏ 4 ಜನ ಇದೀವಿ, ನಮ್ಗೆ ಇಬ್ರು ಅಂತ ಪುಂಕ್ತಿ ಏನು? ಅಗ್ನಿ UPS.
कुछ भी नहीं, कुछ भी नहीं, बैठ बैठ, अंदर जाओ। फैंस फैंस, पटाखे जल रहा है।
ಭಯ್ಯ ಪಟಾಕಿ ಅಂತವನೇ ಲೇ ಪೆದ್ದು ಬಂದೂಕು ಇಲ್ಲಾಡು. ಕುಸ್ಕ ಕುಸ್ಕ ಕುಸ್ಕ.
ಬ್ರೂಸ್ಲಿ, ಸೈಲೆಂಟಾಗಿ ಕೂತ್ಕೋಬೇಕು.
ಭಯ್ಯ ಓಕೆ ಭಯ್ಯ.
ಆಮೇಲೆ ಹೆಂಗೆ ನಮ್ಮ ಹುಡುಗಿ, ಒಳ್ಳೆ ಜೋಡಿನಾ? ಆ? ಆ? ಆ?